ವೀಕ್ಷಕ ನಮಸ್ಕಾರ. ಇವತ್ತು ನರಸೀಪುರ ಟೌನಲ್ಲಿ ಒಂದು ವಿಶೇಷವಾದಂಥ 3000 ವರ್ಷಗಳ ರಾಜರ ಆಡಳಿತ ಇದ್ದಂತಹ ಒಂದು ಮೂಲ ದೇವಸ್ಥಾನ, ಶಿವನ ದೇವಸ್ಥಾನ. ಇಲ್ಲಿ ವಿಶೇಷವಾಗಿರುವಂಥದ್ದು ಅದೇ ಆದಂತಹ ಧಾರ್ಮಿಕ ಪದ್ಧತಿ ಹೊಂದಿರುವಂತಹ ಮತ್ತು ವಿಶೇಷವಾದಂತಹ ಶಿವನ ದೇವಸ್ಥಾನ, ಶಿವ ಮತ್ತು ಕಾಮಸುಂದರಿ ಅಮ್ಮನವರ ದೇವಸ್ಥಾನ, ಆದಿ ಅನಾದಿ ಮೂಲ ದೇವಸ್ಥಾನ ಶಿವ ಸ್ವಾಮಿನ ನಾವು ನೋಡ್ಬೋದು ಇಲ್ಲಿ. ಮತ್ತು ಏನು ಅಂದರೆ, ಇಲ್ಲಿ ಏನು ನಾವು ನೋಡ್ತಾ ಇದ್ದೀವಿ, ಈ ಒಂದು ದೇವಸ್ಥಾನದ ಹಲವಾರು ವಿಶೇಷತೆಗಳು ಇಲ್ಲಿ ನಾವು ಕಾಣ್ಬೋದು. ಹಾಗೆ ಮುಖ್ಯವಾಗಿ ನೋಡಬೇಕು ಅಂದರೆ ಇಲ್ಲಿ ಹೊಳೆ ಪಕ್ಕದಲ್ಲಿದೆ. ತಾವೇನು ಇಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ಹೊಳೆ, ಆ ಹೊಳೆ ಪಕ್ಕ, ಹೊಳೆ ಬಂತು ಅಂದರೆ ದೇವಸ್ಥಾನ ಕೂಡ ಇಲ್ಲಿ ಇಲ್ಲಿವರೆಗೂ ಕೂಡ ನೀರು ಬರುತ್ತೆ. ಹಾಗೆಯೇ ಇಲ್ಲಿ ಜಾಸ್ತಿ ಹನುಮನ ಒಂದು ಆರಾಧನೆ ಜಾಸ್ತಿ ಆಗುತ್ತೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ ಇಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಹಾಗೆಯೇ ಹನುಮ ಇರುವಂಥ ಒಂದು ಜಾಗ ಇರುತ್ತೆ ಕಾಣುತ್ತೆ. ಅತಿ ಹೆಚ್ಚು ವಾನರ ಸಂತೆ ಅಂತಲೇ ಹೇಳ್ಬೋದು. ಮತ್ತು ಕೋತಿಗಳು ಜಾಸ್ತಿ ಇರುತ್ತೆ. ನೀವು ಎಷ್ಟೇ ಓಡಿಸಿದ್ರು ಕೂಡ ಇಲ್ಲಿ ಈ ಒಂದು ದೇವಸ್ಥಾನದಲ್ಲಿ ಆ ಒಂದು ಕೋತಿಗಳು ಹೋಗೋದಿಲ್ಲ. ಹಾಗಾಗಿ ತಾವು ಇಲ್ಲಿ ನೋಡ್ತಾ ಇದ್ದೀರಾ, ಏನು ಹಿಂದೆ ರಾಜ ಮಹಾರಾಜರು ನಮ್ಮ ದೇಶದ ಗಂಗರು ಏನು ಆಳ್ವಳಿಕೆ ಮಾಡಿದ್ರು, ಅಲ್ಲಿ ಇರುವಂಥ ಒಂದು ವಿಶೇಷವಾದಂಥ ಒಂದು ದೇವಸ್ಥಾನ. ಅದು ಕೂಡ ಬಂದು ನರಸೀಪುರ ಟೌನು ಅತಿ ಹೆಚ್ಚು ದೇವಸ್ಥಾನಗಳ ಆಗರ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಇದು ಶ್ರೀ ಶಿವನ ಕಾಮ ಸುಂದರಿ ಅಮ್ಮನವರ ದೇವಸ್ಥಾನ ಕೂಡ. ಹಾಗೆಯೇ ಏನು ಶ್ರೀ ಅನಾದಿ ಮೂಲ ದೇವಸ್ಥಾನ ಸನ್ನಿಧಿ ವಾರದಲ್ಲಿ 2 ದಿನ ವಿಶೇಷವಾದ ಪೂಜೆ ಇರುತ್ತೆ. ಈ ದಿನ ಇವತ್ತು ನಮ್ಮ ಗುರುಗಳಾದಂತಹ ನರಸಿಂಹಯ್ಯನವರು, ನಮ್ಮ ಟಿ ನರಸೀಪುರ ಪತ್ರಕರ್ತರು, ನನ್ನ ಗುರುಗಳು ನರಸಿಂಹಯ್ಯನವರು ಇವತ್ತು ಇಲ್ಲಿ ವಿಶೇಷವಾದಂಥ ಪ್ರತಿ ವರ್ಷ ಒಂದು ದೇವಸ್ಥಾನಕ್ಕೆ ಬಂದು ಅವರ ಒಂದು ಆರಾಧ್ಯ ದೈವ ಅಂತ ಕೂಡ ನಾವು ಹೇಳ್ಬೋದು. ಇಲ್ಲಿ ಏನು ವಿಶೇಷತೆ ಅಂದರೆ, ಪ್ರತಿ ವರ್ಷವೂ ಕೂಡ ಅವರ ಪತ್ರಿಕೆಯ ಒಂದು ವಾರ್ಷಿಕೋತ್ಸವನ ಇಲ್ಲಿ ಆಚರಣೆ ಮಾಡ್ತಾರೆ. ಆ ಒಂದು ವಾರ್ಷಿಕೋತ್ಸವನ ಇವತ್ತು ಸಾಗರ ಆಂದೋಲನ ಪತ್ರಿಕೆ ಏನಿತ್ತು ಅದರ ಒಂದು ವಾರ್ಷಿಕೋತ್ಸವ ನೂರಾರು ಜನಕ್ಕೆ ಇವತ್ತು ದಾಸೋಹ ವ್ಯವಸ್ಥೆ ಮಾಡಿರುವಂಥದ್ದು ಮತ್ತು ಭಕ್ತ ವೃಂದ ಕೂಡ ಇಲ್ಲಿ ಬಂದಿರೋದು, ಗಣ್ಯ ಮಹನೀಯರು ಕೂಡ ಬಂದು ಇವತ್ತು ಇಲ್ಲಿ ಒಂದು ಸೇವೆಗೆ ಪಾತ್ರರಾಗಿರೋದು ಕೂಡ ನಾವು ನೋಡ್ತಾ ಇದ್ದೀವಿ. ನಮ್ಮ ನರಸಿಂಹಯ್ಯನವರು ನನ್ನ 1996ರಿಂದ ಕೂಡ ನನಗೆ ಗುರುಗಳು. ಅವರ ಒಂದು ವಿಶೇಷ ಪೂಜೆ ಕಾರ್ಯಕ್ರಮ ಇವತ್ತು ನಾನು ಕೂಡ ಬಂದಿರೋದು ವಿಶೇಷ. ಹಾಗೆಯೇ ಈ ಥರ ಧಾರ್ಮಿಕ ಭಾವನೆಗಳು ಇರುವಂಥದ್ದು ತುಂಬಾ ಜನರಲ್ಲಿ ಕಮ್ಮಿ. ಆದರೆ ನರಸೀಪುರ ಭಾಗದಲ್ಲಿ ಅತಿ ಹೆಚ್ಚು ದೇವಾಲಯಗಳ ಆಗರ ಮತ್ತು ಪ್ರವಾಸಿ ಮಂದಿರಗಳಾಗಬೇಕು, ಇಂಥ ಒಂದು ಪ್ರೇಕ್ಷಣೀಯ ಸ್ಥಳಗಳಾಗಬೇಕು ಅಂತ ಕೂಡ ಸಾರ್ವಜನಿಕ ಒಂದು ಆಸಕ್ತಿ ಇದೆ. ಇವತ್ತು ಏನು ಅವರ ಒಂದು ವಾರ್ಷಿಕೋತ್ಸವ ಪತ್ರಿಕಾ, ಪಾಕ್ಷಿಕ ಪತ್ರಿಕೆ ನಮ್ಮ ಗುರುಗಳದು ಸಾಗರ ಆಂದೋಲನ ಇಡೀ ಜಿಲ್ಲೆಯಲ್ಲಿ ಪ್ರಚಲಿತಕ್ಕೆ ಬಂದಿರುವಂಥ ಒಂದು ಪತ್ರಿಕೆ, ಆ ಸಾಗರ ಆಂದೋಲನ ಪತ್ರಿಕೆ. ಆ ಪತ್ರಿಕೆಯ ವಿಶೇಷವಾದಂತಹ ವಾರ್ಷಿಕೋತ್ಸವ ಮಹೋತ್ಸವಕ್ಕೆ ಗಣ್ಯಾತಿ ಗಣ್ಯರು ಕೂಡ ಬಂದಿದ್ದಾರೆ, ತಾವು ನೋಡ್ತಾ ಇದ್ದೀವಿ. ಇಲ್ಲೇನು ಈ ಒಂದು ಸುಮಾರು 50 ವರ್ಷಗಳ ಇತಿಹಾಸ ಇರುವಂಥ ಒಂದು ಪತ್ರಿಕಾ ಮಾಧ್ಯಮದಲ್ಲಿ ನಮ್ಮ ಗುರುಗಳು ನರಸಿಂಹಯ್ಯನವರು ತೊಡಗಿಸ್ಕೊಂಡಿದ್ರು. ಹಿಂದೆ ಟಿ ನರಸೀಪುರ ಸ್ಟಾರ್ ಅಂತ ಏನು ಪತ್ರಿಕೆ ಇತ್ತು, ಆ ಒಂದು ಪತ್ರಿಕೆನ ಬದಲಾವಣೆ ಮಾಡಿ ಹೆಸರನ್ನ ಇವತ್ತು ಸಾಗರ ಆಂದೋಲನ ಅಂತ ಇಟ್ಟಿರುವಂಥದ್ದು ಕೂಡ ನಾವು ನೆನೆಸ್ಬೋದು. ಇಡೀ ತಾಲೂಕಿನಲ್ಲಿ ನರಸಿಂಹಯ್ಯನವ್ರ ಬಗ್ಗೆ ಕೇಳಿದವರಿಲ್ಲ ಮತ್ತು ಅವ್ರ ಬಗ್ಗೆ ತಿಳಿದವರಿಲ್ಲ. ಹಾಗೆಯೇ ಯಾವುದೇ ರೀತಿಯಾದಂತಹ ಪತ್ರಿಕೋದ್ಯಮದಲ್ಲಿ ಒಂದಿಷ್ಟು ಒಂದು ಎಳ್ಳಿನ ಸಾಸಿವೆ ಕಾಳದಷ್ಟು ಕೂಡ ಅವರು ಒಂದು ಕರಪ್ಷನ್ ಇಲ್ದಿರೋಂಥ ಒಂದು ವ್ಯಕ್ತಿತ್ವ ಇರುವಂಥವ್ರು ನಮ್ಮ ನರಸಿಂಹಯ್ಯನವರು. ಹಾಗಾಗಿ ಇವತ್ತು ಅವರ ಒಂದು ವಾರ್ಷಿಕೋತ್ಸವಕ್ಕೆ ಪ್ರತಿಯೊಬ್ಬರು ಕೂಡ ಬಂದಿದ್ದಾರೆ. ಇವತ್ತು ಎಲ್ಲ ರೀತಿಯ ವಿಶೇಷ ಆಹ್ವಾನಿತರು ಕೂಡ ನಾವು ಹೇಳ್ಬೋದು.